ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಬಿಜೆಪಿ ತಾಲೂಕು ಘಟಕದಿಂದ ಹಮ್ಮಿಕೊಂಡಿದ್ದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ. ತಾಲೂಕು ಕಚೇರಿ ಮುಂಭಾಗ ಬಿಜೆಪಿ ತಾಲೂಕು ಘಟಕದಿಂದ ಹಮ್ಮಿಕೊಂಡಿದ್ದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟಿಸಿ ಮಾತನಾಡಿ, ಮಧ್ಯಮ ವರ್ಗದ ಬಡವರ ರಕ್ತ ಹೀರುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿದೆ ಎಂದು ಮಾಜಿ ಶಾಸಕರಾದ ಬಿಬಿ ವೆಂಕಟಮುನಿಯಪ್ಪ, ಶಿವಕುಮಾರ್, ಬಿವಿ ಮಹೇಶ್ ಹೇಳಿದರು. ಹಾಲು, ವಿದ್ಯುತ್, ಬಸ್ ಪ್ರಯಾಣ, ಸ್ಟಾಂಪ್ ಶುಲ್ಕ, ಮದ್ಯ, ಡೀಸೆಲ್ ಇವುಗಳ ಮೇಲೆ ನಿರಂತರವಾಗಿ ಬೆಲೆ ಏರಿಕೆ ಮಾಡುತ್ತಿರುವುದರಿಂದ ಜನಸಾಮಾನ್ಯರು ಸರ್ಕಾರಕ್ಕೆ ಹಿರಿಶಾಪ ಹಾಕುತ್ತಿದ್ದಾರೆ. ರಾಜ್ಯ ಸರ್ಕಾರವು ತನ್ನ ಬಜೆಟ್ನಲ್ಲಿ ಎಸ್ಸಿ, ಎಸ್ಎಸ್ಟಿ ಜನಾಂಗಕ್ಕೆ ಮೀಸಲಿಟ್ಟ ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿ ಹಣವನ್ನು ಅನ್ಯ ಉದ್ದೇಶಕ್ಕೆ, ಅದರಲ್ಲೂ ಗ್ಯಾರಂಟಿಗೆ ಬಳಸಿದ್ದು ಖಂಡನಾರ್ಹ. ವರದಿ ಸೈಫುಲ್ಲಾ, ಬಂಗಾರಪೇಟೆ.
ಈ ದಿನ ನಾವು ಬಂಗಾರಪೇಟೆ ತಾಲೂಕಿನಲ್ಲಿ ಬೆಲೆ ಏರಿಕೆ ಸಂಬಂಧಪಟ್ಟವಾಗಿ ಸಾಂಕೇತಿಕವಾದಂತಹ ಒಂದು ಪ್ರತಿಭಟನೆ ಮಾಡ್ತಾ ಇದ್ರಿ. ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿದೆ, ಕರ್ನಾಟಕ ರಾಜ್ಯದಲ್ಲಿ ಬಂದಂತ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಭರವಸೆಗಳನ್ನ ನೀಡಿ, ಕೊಳ್ಳು ಭರವಸೆಗಳನ್ನ ನೀಡಿ ನಾವು ಎಲ್ಲರಿಗೂ ಜನಸಾಮಾನ್ಯರ ಬದುಕನ್ನ ಸುಗಮ ಮಾಡ್ತೀನಿ ಅಂತ ಹೇಳಿ ಬಂದಂತ ಕಾಂಗ್ರೆಸ್ ಸರ್ಕಾರ ಬಂದ ದಿನದಿಂದ ಅವ್ರದ್ದು ಒಂದೇ ಒಂದು ಪಾಯಿಂಟ್ ಆಗಿದೆ, ಅಜೆಂಡಾ ಏನಾಗಿದೆ ಅಂದ್ರೆ ಬೆಲೆ ಏರಿಕೆ ಮಾಡುದು. ಮೊದಲಿಗೆ ಬಂದ್ರು ಅಫಿಡವಿಟ್ ಹತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ಮಾಡಿದ್ರು, ಮುದ್ರಾಂಕ ಶುಲ್ಕ ಜಾಸ್ತಿ ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಜಾರಿ ಮಾಡಿದ್ರು, ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರು, ಟೋಲ್ ಬೆಲೆ ಜಾಸ್ತಿ ಮಾಡಿದ್ರು, ಈಗ ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ಡೀಸೆಲ್ ದರ ಜಾಸ್ತಿ ಮಾಡಿದ್ದಾರೆ, ಮತ್ತೆ ವಿದ್ಯುತ್ ದರ ಜಾಸ್ತಿ ಮಾಡಿದ್ರೆ. ಅವರ ಏನು ನಾವು ಬಡವರ ಪರವಾಗಿದ್ರಿ, ಬಡವರ ಇದೀರಿ ಅಂತೇಳಿ ಜನಸಾಮಾನ್ಯರೆಲ್ಲರ ಬದುಕಿಗೆ ಕೊಳ್ಳೆ ಇಟ್ಟಿದ್ದಾರೆ. ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತ ಹೇಳಿದ್ರೆ ಇಡೀ ಭಾರತ ದೇಶದಲ್ಲಿ ಇದು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಸುಳ್ಳು ಭರವಸೆಗಳ ಅಭಿವೃದ್ಧಿ ಶೂನ್ಯ ಸರ್ಕಾರ. ಎಲ್ಲ ಮಂತ್ರಿಗಳದ್ದು ಅವ್ರದ್ದು ಏನಿದೆ ಅಜೆಂಡಾ ಏನಿದೆ, ಒಂದು ಕೊಳ್ಳು ಭರವಸೆಗಳನ್ನ ಕೊಡೋದು, ಅಕ್ರಮಗಳಲ್ಲಿ ಇಡೀ ಕ್ಯಾಬಿನೆಟ್ ಅಕ್ರಮದಲ್ಲಿ ಭಾಗಿಯಾಗೋದು. ಅದ್ರ ಜೊತೆಗೆ ಅವ್ರದ್ದು ಎರಡೇ ಪಾಯಿಂಟ್ ಪ್ರೋಗ್ರಾಮ್ ಇದೆ, ಬೆಲೆ ಏರಿಕೆ ಮತ್ತೆ ಸಿಡಿ ಕಾರ್ಯಕ್ರಮ. ಯಾರು ಅವರ ಸರ್ಕಾರದಲ್ಲಿ ಅಥವಾ ಅವರ ವಿರುದ್ಧವಾಗಿ ಯಾರು ನಿಂತ್ಕೋತಾರೆ ಅವ್ರ ವಿರುದ್ಧವಾಗಿ ಸಿಡಿ ಮಾಡಿ ಹೊರಗಡೆ ಬಿಡೋದು. ಮತ್ತೊಂದು, ನಾನು ಬೆಲೆ ಏರಿಕೆ ಮಾಡೋದಿಲ್ಲ. ಇದೇ ಸಿದ್ದರಾಮಯ್ಯನವರು ಹೇಳಿದ್ರು ಒಂದು ಹದಿನೈದು ದಿವಸದ ನಾಲ್ಕು ರೂಪಾಯಿ ಬೆಲೆ ಏರಿಕೆ ಮಾಡೋದಕ್ಕೆ ಎಲ್ಲರ ಒಕ್ಕೂಟಗಳು ಮುಂದೆ ಇಟ್ಟಿದೆ. ಆದ್ರೆ ನಾವು ಒಕ್ಕೂಟಗಳಿರೋದು ನಾವು ಲಾಭ ಮಾಡ್ಕೊಳ್ಳೋದಕ್ಕೆಲ್ಲ, ಜನಸಾಮಾನ್ಯರ ಒಂದು ಬದುಕನ್ನ ಸುಗಮ ಮಾಡೋಕ್ಕೆ ನಾವು ಬೆಲೆ ಏರಿಕೆ ಮಾಡಲ್ಲ ಅಂತ ಹೇಳಿದ್ರು. ಆ ಮಾತು ಹೇಳಿದಂತ ಒಂದು ವಾರದಲ್ಲೇನೆ ಈಗ ನಾಲ್ಕು ರೂಪಾಯಿ ಬೆಲೆ ಏರಿಕೆ ಮಾಡಿದ್ರು. ಅದನ್ನ ಮಾತಾಡೋದಕ್ಕೆ ಕೇಳಿದಾಗ ಈಗ ನಿಮ್ಮ ಪಕ್ಕದ ಕೋಲಾರ ಶಾಸಕರು ಹೇಳಿದ್ರು, ಇದೆಲ್ಲ ಅವೈಜ್ಞಾನಿಕವಾಗಿ ಮಾಡ್ತಾ ಇದಾರೆ, ಇದು ಮಾಡೋದು ಸರಿ ಇಲ್ಲ ಅಂತ ಹೇಳಿ. ನಾಲ್ಕು ರೂಪಾಯಿ ಡೀಸೆಲ್ ಬೆಲೆ ಹಾಲಿನ ದರ ಏರಿಕೆ ಮಾಡೋದು ಯಾವ ರೀತಿಯಲ್ಲಿ ಜನಸಾಮಾನ್ಯರು ಎಲ್ಲರೂ ಸಹ ಅದನ್ನೇ ಉಪಯೋಗಿಸ್ತಾ ಇದ್ದಾರೆ. ನಾಲ್ಕು ರೂಪಾಯಿ ಹಾಲಿನ ದರ ಏರಿಕೆ ಮಾಡಿದ ಮೇಲೆ ಒಂದಕ್ಕೊಂದು ಚೈನ್ ಹಂಗಾಗಿ ಎಲ್ಲನೂ ಸಹ ಆಗ್ತದೆ. ಇದೇ ರೀತಿಯಲ್ಲಿ ಟೋಲಲ್ಲಿ ಜಾಸ್ತಿ ಮಾಡಿದ್ರು ಎಲ್ಲ ಯಾರು ಮಾಡ್ತಾರೆ? ಟೋಲಲ್ಲಿ ಓಡಾಡೋದು ಬಡವರು, ಜನ ಸಾಗಾಣಿಕೆ, ಸರಕು ಸಾಗಾಣಿಕೆ ವಾಹನಗಳು ಓಡಾಡ್ತಾರೆ. ಅಲ್ಲೂ ಸಹ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಟೋಲ್ ಜಾಸ್ತಿ ಮಾಡಿದ್ರು. ಅದೇ ರೀತಿಯಲ್ಲಿ ಡೀಸೆಲ್ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು. ಇವ್ರು ಹೇಳೋದು ಮಾತ್ರ ನಾವು ಅಭಿವೃದ್ಧಿ ಮಾಡ್ತಾ ಇದ್ರಿ, ಅಭಿವೃದ್ಧಿಗಳಿಗೆ ಹಣ ಕೊಡ್ತಾ ಇದ್ರಿ, ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರ ಕೊಟ್ಟಂತ ಅಕ್ಕಿನೇ ಕೊಟ್ಟರು ಹೊರತು ಇವ್ರು ಯಾವ್ದು ಕೊಡ್ಲಿಲ್ಲ. ಮೂರ್ ತಿಂಗಳಿಗೆ ಒಂದ್ ಅಥವಾ ನಾಲ್ಕು ತಿಂಗಳಿಗೆ ಯಾವ್ದನ್ನ ಅನುದಾನ ಬಂದ್ರೆ ಅಥವಾ S C S T corporation ಇರುವಂತ ಹಣನ ತೆಗೆದು ಅನುದಾನಗಳು ಕೊಡೋದು. ಗೃಹಲಕ್ಷ್ಮಿ ಕೊಡ್ತೀನಿ ಅಂತ ಹೇಳಿದ್ರು, ಆರು ತಿಂಗಳಾದ್ರೂ ಗೃಹಲಕ್ಷ್ಮಿ ಇಲ್ಲ. ಗ್ಯಾರಂಟಿಗಳು ಅಂತ ಹೇಳ್ತಾರೆ, ನಾವು ವಿದ್ಯುತ್ ಎಲ್ಲರಿಗೂ ಪುಕ್ಸಾಟಿ ಕೊಡ್ತಿದ್ರು. ಇವತ್ತು ವಿದ್ಯುತ್ಗೆ ಮೂವತ್ತಾರು ಪೈಸೆನ ಜಾಸ್ತಿ ಮಾಡಿದ್ರೆ, ನೀರಿನ ದರ ಪ್ರತಿ ಲೀಟರ್ಗೆ ಒಂದ್ ರೂಪಾಯಿ ಜಾಸ್ತಿ ಕೇಳಿದ್ರೆ ನಾವು ಜಾಸ್ತಿ ಮಾಡಿದ್ರೆ ಸರ್ಕಾರ ಹೆಂಗ್ ನಡೆಸ್ಬೇಕಂತ ಹೇಳಿದ್ರೆ, ಈ ರೀತಿಯಲ್ಲಿ ಸುಳ್ಳು ಭರವಸೆಗಳನ್ನು ಕೊಟ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಯಾವುದೇ ಒಂದು ಹಂತ ಬಿಟ್ಟಿಲ್ಲ. K S R T C ಇರ್ಬೋದು, ಏನಿದ್ರು ಸಹ ಎಲ್ಲದರದ್ದು ಅವ್ರದ್ದು ಏಕಮಾತ್ರ ಅಜೆಂಡಾ ಅಂತ ಹೇಳಿದ್ರೆ ಬೆಲೆ ಏರಿಕೆ ಮತ್ತೆ ಸಿಡಿ ಕಾರ್ಯಕ್ರಮ ಅಷ್ಟೇ. ಆದ್ರಿಂದ ಇದು ಎಲ್ಲರಿಗೂ ಸಹ ಗೊತ್ತಿದೆ. ಆದ್ರೆ ಧ್ವನಿ ಎತ್ತಕ್ಕೆ ಅಥವಾ ಇನ್ನೊಂದೇನೋ ಮಾಡಕ್ ಹೋದಾಗ ಅಥವಾ ಚಳವಳಿ ಮಾಡ್ತೀನಿ ಅಂತ ಹೇಳಿದ್ರೆ ಕೆಲವೊಂದು ಪ್ರಭಾವಿ ನಾಯಕರುಗಳಿದ್ದಾರೆ. ಅವನ್ ಯಾಕೆ ಭಾಗವಹಿಸಿದ, ಇವನ್ ಯಾಕೆ ಭಾಗವಹಿಸಿದ, ಪತ್ರಿಕೆಯವರಿಗೆ ನೀವ್ಯಾಕೆ ಅದ್ರ ಬಗ್ಗೆ ವರದಿ ಮಾಡಿದ್ರಿ ಅಂತ ಧಮಕಿ ಹಾಕುವ ಕಾರ್ಯಕ್ರಮಗಳು ನಡೀತಾ ಇದೆ. ಈಗ ನೋಡಿ, ಅವರ ಒಂದು ರಾಜಣ್ಣ ಸಹಕಾರಿ ಕ್ಷೇತ್ರದಲ್ಲಿದೆ, ಅವ್ರಿಗೆ ನೀಟ್ ಟ್ರ್ಯಾಪ್ ಮಾಡ್ತಾರೆ. ಅದೇ ರೀತಿಯಲ್ಲಿ ಪ್ರಭಾವಿ ನಾಯಕರು ಇನ್ನೂ ಸಾಕಷ್ಟಿದೆ, ನಲವತ್ತಲ್ಲ ನಾನೂರು ಇದೆ ಅಂತ ಹೇಳಿ ಅವರ ಶಾಸಕರು ಹೇಳ್ತಾ ಇದ್ದಾರೆ. ಆದ್ರಿಂದ ನೀವೆಲ್ಲರೂ ಯೋಚನೆ ಮಾಡಬೇಕಾಗಿದೆ, ಈ ಭ್ರಷ್ಟ ಸರ್ಕಾರ ಏನಿದೆ ಇದು ಅಭಿವೃದ್ಧಿ ಶೂನ್ಯ ಸರ್ಕಾರ ಆಗಿದೆ ಅಂತೇಳಿ ಎಲ್ಲರೂ ಸಹ ಅವ್ರು ಯಾವುದೇ ಪಕ್ಷಕ್ಕೆ ಸೇರಿರ್ಲಿ ಅಭಿವೃದ್ಧಿ ಮಾಡೋದು ಬಿಟ್ಟು ಬೆಲೆ ಏರಿಕೆನ ಮಾಡ್ಕೊಂಡು ಬರ್ತಾ ಇದಾರಲ್ಲ, ಆದ್ರಿಂದ ಎಲ್ಲರೂ ಒಕ್ಕರ್ಲಿಂದ ಈ ಒಂದು ಭ್ರಷ್ಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾಂಗ್ರೆಸ್.
ಸಾಮಾನ್ಯ ಜನರ ಬದುಕು ಇವತ್ತು ಯಾವ ರೀತಿ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ, ಸರ್ಕಾರ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ, ಸರ್ಕಾರವನ್ನು ನಡೆಸುವವರು ಅವರ ಒಂದು ದಬ್ಬಾಳಿಕೆ, ದೌರ್ಜನ್ಯಗಳು ಎಲ್ಲ ಇಲಾಖೆಗಳಲ್ಲೂ ಕೂಡ ಅವ್ರದ್ದೇ ಆದಂಥ ಒಂದು ಮೋಜಲ್ಲಿ ಮಜಾ ಮಾಡ್ತಾ ಇದ್ದಾರೆ. ಇವತ್ತು ನಾನು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಕೂಡ ರಕ್ಷಣೆ ಇಲ್ಲ. ಇವತ್ತು ಇದರಲ್ಲಿ ಕೊಡಗುನಲ್ಲಿ.
ಗ್ಯಾರಂಟಿಗಳ ಹೆಸರಲ್ಲಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಇವತ್ತು ಆ ಗ್ಯಾರಂಟಿನ ಕೂಡ ಜನರಿಗೆ ಸರಿಯಾಗಿ ಪೂರೈಕೆ ಮಾಡದೆ ಎರಡು ವರ್ಷದಿಂದ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಕಾರ್ಯಕ್ರಮ ನಡೀದೆ ಕಾಲಹರಣ ಮಾಡ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಇವತ್ತು ಈ ಧರಣಿ ನಾವು ಬಿಜೆಪಿನವ್ರು ಮಾಡ್ತಾ ಮಾಡ್ತಾ ಇದೀವಿ. ಆದ್ರೆ ತಮ್ಗೆಲ್ಲ ಗೊತ್ತೇ ಇದೆ, ಮನಸ್ಸುಗಳಲ್ಲೇ ಕಾಂಗ್ರೆಸ್ ಶಾಸಕರು ಕೂಡ ಈ ಧರಣಿ ಮಾಡೋದು ಒಳ್ಳೇದು ಅನ್ಸ್ತಾ ಇದೆ ಅವ್ರಿಗೆ. ಯಾಕಂದ್ರೆ ಪ್ರತಿಯೊಬ್ಬ ಕಾಂಗ್ರೆಸ್ ಶಾಸಕ ಕೂಡ ನೇರವಾಗಿ ಹೇಳ್ತಾ ಇದ್ದಾರೆ, ಎರಡು ವರ್ಷದಿಂದ ನಮ್ಮ ಕ್ಷೇತ್ರಕ್ಕೆ ಯಾವುದೇ ಅನುದಾನ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ತಮಗೆಲ್ಲ ಗೊತ್ತೇ ಇದೆ.
ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ವಿಶೇಷವಾದ ಮೀಸಲಾತಿಯನ್ನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಾದ ಮೇಲೆ ಅನುದಾನ ಕೂಡ ಅವ್ರಿಗೆ ಪ್ರತ್ಯೇಕವಾಗಿ ನಿಗದಿಪಡಿಸಿದ್ದಾರೆ. ಏನ್ S C P T S P ಹಣ ಹಣ ಇದೆ, ಅದು ಎಸ್ ಸಿ ಎಸ್ ಟಿ ಕಾಲನಿ ಕಾಲನಿಗಳಲ್ಲಿ ಮಾತ್ರ ಬಳಕೆ ಆಗಬೇಕು. ಅದು ಕೂಡ ಅವರ ಅಭಿವೃದ್ಧಿಗೆ ಬಳಕೆ ಆಗಬೇಕು. ರಸ್ತೆಗಳಾಗಿರ್ಬೋದು, ಒಂದು ಅವ್ರಿಗೆ ಗಾಡಿ ಕೊಡೋದಾಗಿರ್ಲಿ, ಬೋರ್ವೆಲ್ ಹಾಕೋದಾಗಿರ್ಬೋದು, ಇಂಥ ಒಂದು ಯೋಜನೆಗಳು ಬಳಸ್ಬೇಕಾದ್ರೆ ಹಣ ಹಣನ ಗ್ಯಾರಂಟಿಗಳಿಗೆ ಮೂವತ್ತೊಂಬತ್ತು ಸಾವಿರ ಕೋಟಿನ ಇವತ್ತು ಹಣನ ಇವತ್ತು ಬಳಕೆ ಮಾಡ್ಕೊತಾ ಇದ್ದಾರೆ. ಕಳೆದ ಐದು ವರ್ಷಕ್ಕೆ ಮುಂಚೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬ ಶಾಸಕರಿಗೆ ನೂರೈವತ್ತರಿಂದ ನೂರ ಅರವತ್ತು ಬೋರ್ವೆಲ್ಗಳು ಕೊಡ್ತಾ ಇದ್ರು. ಇವತ್ತು ಅದನ್ನು ಇಪ್ಪತ್ತು ಇಪ್ಪತ್ತೈದು ಬೇಡಿಕೆಗಳ ಸ್ಪಂದಿಸುತ್ತಾ, ಜನರ ಆಶಯಗಳಿಗೆ ನಾವು ಸ್ಪಂದನೆ ಕೊಡ್ತಾ ಇವತ್ತು ಬಂಗಾರಪೇಟೆನಲ್ಲಿ ಇವತ್ತು ನಾವು ಮಂಡಲದಲ್ಲಿ ಶುರು ಮಾಡಿದ್ದೀವಿ. ಇದು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.